ವಾಲ್ಮೀಕಿಯು ತಾನು ಬರೆದ ರಾಮಾಯಣವನ್ನ ಶಿವನಿಗೆ ತೋರಿಸಲು ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಅಲ್ಲಿ ಹೋದಾಗ ಹನುಮಂತನು ಮತ್ತೆ ಅವನು ಬರೆದ ಹನುಮದ್ ರಾಮಾಯಣವನ್ನ ನೋಡಿ ವಾಲ್ಮೀಕಿಗೆ ನಿರಾಸೆಯಾಗುತ್ತೆ. ಹಾಗಾದ್ರೆ ಏನು, ನಿಜವಾಗಿಯೂ ಮೊದಲು ರಾಮಾಯಣವನ್ನ ಬರೆದಿದ್ದು ಹನುಮಂತನೇನಾ? ಯಾಕೆ ನಾವು ಇವತ್ತಿನವರೆಗೂ ವಾಲ್ಮೀಕಿಯ ರಾಮಾಯಣವನ್ನೇ ಕೇಳ್ತೀವಿ ಹನುಮದ್ ರಾಮಾಯಣದ ಬದಲು? ಅದರ ಹಿಂದಿನ ಕತೆ ಏನು? ಹನುಮಂತನು ರಾಮಾಯಣದಲ್ಲಿ ಅಷ್ಟೇ ಅಲ್ಲ, ಮಹಾಭಾರತದಲ್ಲೂ ಕೂಡ ಬರ್ತಾನೆ. ಭೀಮನ ಅಹಂಕಾರವನ್ನ ಹನುಮಂತನು ಪ್ರೀತಿ ಮತ್ತು ಪಾಠದಿಂದ ಸೋಲಿಸ್ದ. ಮಹಾಭಾರತದ ಯುದ್ಧದಲ್ಲಿ ಭೀಮನಿಗೆ ವಿಜಯಿಯಾಗುವಂತೆ ಆಶೀರ್ವಾದವನ್ನ ನೀಡ್ತಾನೆ. ಹಾಗಾದ್ರೆ ಅದರ ಹಿಂದಿನ ಸಂಪೂರ್ಣ ಕತೆ ಏನು ಅಂತ ನಮ್ಮ yugantara ಚಾನೆಲ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಹಾಗಾದ್ರೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ನಾವೆಲ್ಲರೂ ಕೇಳಿದ್ದು ವಾಲ್ಮೀಕಿ ರಾಮಾಯಣದ ಬಗ್ಗೆ. ಆದರೆ ರಾಮಾಯಣದ ಕಥೆಯನ್ನು ಮೊದಲು ಬರೆದವರು ವಾಲ್ಮೀಕಿಯಲ್ಲ. ಈ ಕಥೆಯನ್ನು ಭಗವಾನ್ ಶ್ರೀರಾಮನ ಸೇವಕ ಹನುಮಂತನೇ ಮೊದಲು ಬರೆದಿದ್ದ ಅನ್ನುವ ಕಥೆ ಇದೆ. ಹಾಗಾದ್ರೆ ಯಾಕೆ ನಮಗೆ ಹನುಮದ್ ರಾಮಾಯಣದ ಬದಲು ವಾಲ್ಮೀಕಿ ರಾಮಾಯಣದ ಬಗ್ಗೆನೇ ಗೊತ್ತು? ಅದರ ಹಿಂದಿನ ಕತೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಧರ್ಮಗ್ರಂಥಗಳ ಪ್ರಕಾರ ಹನುಮಂತನು ಬಂಡೆಯ ಮೇಲೆ ತನ್ನ ಉಗುರುಗಳಿಂದ ರಾಮ ಕಥೆಯನ್ನು ಮೊಟ್ಟ ಮೊದಲ ಬಾರಿಗೆ ಬರೆದ ಅಂತ ಹೇಳ್ತಾರೆ. ಇದನ್ನು ಹನುಮದ್ ರಾಮಾಯಣ ಅಂತ ಕರೀತಾರೆ. ಭಗವಾನ್ ಶ್ರೀರಾಮನು ರಾವಣನನ್ನ ಸೋಲಿಸಿದ ನಂತರ ಅಯೋಧ್ಯದಲ್ಲಿ ಆಳ್ವಿಕೆಯನ್ನ ಪ್ರಾರಂಭಿಸಿದಾಗ ಶ್ರೀ ಹನುಮಂತನು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಶಿವನ ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡುವ ಸಮಯದಲ್ಲಿ ಹನುಮಂತನು ಬಂಡೆಯ ಮೇಲೆ ಪ್ರತಿದಿನ ತಮ್ಮ ಉಗುರುಗಳಿಂದ ರಾಮಾಯಣದ ಕಥೆಯನ್ನು ಬರಿತಾ ಇದ್ರು. ಈ ರೀತಿಯಾಗಿ ಭಗವಾನ್ ಶ್ರೀರಾಮನ ಮಹಿಮೆಯನ್ನ ಕುರಿತು ಹನುಮದ್ ರಾಮಾಯಣವನ್ನ ರಚಿಸ್ತಾರೆ. ಸ್ವಲ್ಪ ಸಮಯದ ನಂತರ ಮಹರ್ಷಿ ವಾಲ್ಮೀಕಿಯು ಕೂಡ ವಾಲ್ಮೀಕಿ ರಾಮಾಯಣ ಬರೀತಾರೆ ಮತ್ತು ಅದನ್ನ ಬರೆದ ನಂತರ ಭಗವಾನ್ ಶಿವನಿಗೆ ತೋರಿಸ್ಬೇಕು ಅಂತ ಅವರ ಆಸೆ ಇತ್ತು. ತನ್ನ ರಾಮಾಯಣದೊಂದಿಗೆ ಅವರು ಶಿವನ ನಿವಾಸವಾದ ಕೈಲಾಸ ಪರ್ವತಕ್ಕೆ ಹೋಗ್ತಾರೆ. ಅಲ್ಲಿ ಅವರು ಹನುಮಂತ ಮತ್ತು ಅವರು ಬರೆದ ಹನುಮದ್ ರಾಮಾಯಣವನ್ನ ನೋಡ್ತಾರೆ. ಹನುಮಂತನ ರಾಮಾಯಣ ನೋಡಿ ವಾಲ್ಮೀಕಿಗೆ ಬೇಜಾರಾಗುತ್ತೆ. ವಾಲ್ಮೀಕಿಯನ್ನ ನೋಡಿ ಅವರ ನಿರಾಸೆಗೆ ಕಾರಣವೇನಂತ ಹನುಮಂತ ಕೇಳ್ತಾನೆ. ಆಗ ಮಹರ್ಷಿಗಳು ಹೇಳ್ತಾರೆ, ಬಹಳಷ್ಟು ಕಷ್ಟಪಟ್ಟು ರಾಮಾಯಣವನ್ನು ಬರೆದೆ ಅಂತ. ಆದ್ರೆ ನಿಮ್ಮ ರಾಮಾಯಣವನ್ನ ನೋಡಿದ್ರೆ ಈಗ ನನ್ನ ರಾಮಾಯಣ ಉಪಯೋಗಕ್ಕೆ ಬರುವುದಿಲ್ಲ ಅಂತ ಅನ್ಸುತ್ತೆ ಎಂದು ಹೇಳ್ತಾರೆ. ವಾಲ್ಮೀಕಿಯ ನಿರಾಸೆಯನ್ನ ನೋಡಿ ಹನುಮಂತನು ಒಂದು ಭುಜದ ಮೇಲೆ ತಾನು ಬರೆದ ರಾಮಾಯಣದ ಪರ್ವತದ ಬಂಡೆಯನ್ನು, ಇನ್ನೊಂದು ಭುಜದ ಮೇಲೆ ಮಹರ್ಷಿ ವಾಲ್ಮೀಕಿಯನ್ನ ಎತ್ಕೊಂಡು ಸಮುದ್ರಕ್ಕೆ ಹೋಗಿ ತಾನು ಬರೆದ ರಾಮಾಯಣವನ್ನ ಶ್ರೀರಾಮನಿಗೆ ಸಮರ್ಪಿಸಿ ಸಮುದ್ರದಲ್ಲಿ ಮುಳುಗಿಸ್ತಾರೆ. ಅವತ್ತಿಂದ ಹನುಮಂತನು ರಚಿಸಿದ ಹನುಮದ್ ರಾಮಾಯಣ ಸಿಕ್ಕಿಲ್ಲ, ಅದು ಇನ್ನೂ ಕೂಡ ಸಮುದ್ರದಲ್ಲೇ ಇದೆ ಅಂತ ನಂಬಿಕೆ.
ಮಹಾಭಾರತದ ಒಂದು ಸಮಯದಲ್ಲಿ ಭೀಮನ ತಾಳ್ಮೆಯನ್ನೇ ಪರೀಕ್ಷಿಸ್ತಾನೆ ಹನುಮಂತ. ಆಗ ಹನುಮಂತ ಭೀಮನನ್ನ ಕಾಡಿನೊಳಗೆ ಹೋಗಲು ಯಾಕೆ ಬಿಡ್ಲಿಲ್ಲ? ಹನುಮಂತ ಮತ್ತೆ ಭೀಮನ ನಡುವೆ ನಡೆದ ಸಂಭಾಷಣೆ ಏನು ಅಂತ ಈಗ ತಿಳ್ಕೊಳ್ಳೋಣ. ದಂತಕಥೆಗಳ ಪ್ರಕಾರ ಪಾಂಡವರು ವನವಾಸದಲ್ಲಿ ಇದ್ದಾಗ ಒಂದು ದಿನ ದ್ರೌಪದಿ ಆಶ್ರಮದಲ್ಲಿ ಕೂತಿದ್ಲು. ಅವಳ ಹತ್ರ ಒಂದು ಹೂವು ಹಾರ್ತಾ ಇತ್ತು. ದ್ರೌಪದಿಗೆ ಆ ಹೂವಿನ ಸುಗಂಧ ತುಂಬಾ ಇಷ್ಟ ಆಯ್ತು. ಆಗ ಭೀಮನನ್ನ ಕರೆದು ಆ ಹೂವನ್ನ ತರಲು ಹೇಳ್ತಾಳೆ. ಆ ಹೂವು ಗಂಧಮಾದನ ಎನ್ನುವ ಪರ್ವತದಲ್ಲಿ ಸಿಗ್ತಾ ಇತ್ತು. ತನ್ನ ಪತ್ನಿಯ ಆಸೆಯನ್ನ ಪೂರ್ತಿ ಮಾಡೋಕೆ ಭೀಮನು ಹೂವನ್ನ ಹುಡುಕ್ತಾ ಕಾಡಿನ ಕಡೆಗೆ ಹೋದ. ಭೀಮನು ಕಾಡನ್ನು ಪ್ರವೇಶಿಸಲು ಪ್ರಯತ್ನಿಸ್ತಾನೆ. ಆಗ ಅವನ ಕಣ್ಣುಗಳು ದಾರಿಯಲ್ಲಿ ಮಲಗಿದ್ದ ಒಂದು ಕೋತಿಯ ಮೇಲೆ ಬಿತ್ತು. ಭೀಮನು ಕೋತಿಯನ್ನ ದಾರಿ ಬಿಡು ಅಂತ ಹೇಳ್ತಾನೆ. ಆದ್ರೆ ಕೋತಿ ಏನೂ ಪ್ರತಿಕ್ರಿಯೆ ಮಾಡ್ಲಿಲ್ಲ. ಭೀಮ ಮತ್ತೆ ಮತ್ತೆ ಕೋತಿಯನ್ನ ದಾರಿ ಬಿಡುವಂತೆ ಕೇಳ್ಕೊತಾನೆ. ಆದ್ರೆ ಈ ಬಾರಿ ಕೋತಿಯು, ನಾನು ತುಂಬಾ ದುರ್ಬಲನಾಗಿದ್ದೇನೆ, ನನಗೆ ನಡೆಯಲು ಸಾಧ್ಯವಾಗ್ತಿಲ್ಲ, ಆದ್ದರಿಂದ ನೀನೇ ನನ್ನನ್ನ ದಾಟ್ಕೊಂಡು ಹೋಗು ಅಂತ ಹೇಳುತ್ತೆ. ಕೋತಿಯ ಈ ಒಂದು ನಡವಳಿಕೆಯು ಭೀಮನಿಗೆ ಕೋಪ ಬರುವಂತೆ ಮಾಡ್ತು. ನಂತರ ಭೀಮನು ಅಹಂಕಾರದಿಂದ ಅವನ ಶಕ್ತಿಯ ಬಗ್ಗೆ ಹೇಳೋಕೆ ಶುರು ಮಾಡ್ದ. ನಾನು ಕುಂತಿಯ ಮಗ, ಪವನ ನನ್ನ ತಂದೆ, ಮತ್ತೆ ನಾನು ಹನುಮಂತನ ಸಹೋದರ ಕೂಡ ಅಂತ ಪರಿಚಯಿಸಿಕೊಳ್ತಾನೆ. ಇದೆಲ್ಲ ಕೇಳಿದ್ರೂ ಆ ಕೋತಿ ಏನೂ ಪ್ರತಿಕ್ರಿಯೆ ಕೊಡಲ್ಲ. ಕೋತಿಯ ಉದ್ದಟತನವನ್ನ ನೋಡಿ ಭೀಮನಿಗೆ ಮತ್ತಷ್ಟು ಕೋಪ ಬರುತ್ತೆ ಮತ್ತು ಅವನು ಕೋತಿಗೆ, ನಿನ್ನ ಉದ್ದಟತನ ಇನ್ನೂ ಹೆಚ್ಚಾದ್ರೆ ಮುಂದೆ ನೀನು ಗಂಭೀರ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾನೆ. ಆಗ ಕೋತಿಯು ಭೀಮನನ್ನು, ನೀವು ಅವಸರದಲ್ಲಿದ್ದೀರಾ, ಹಾಗಾದ್ರೆ ನನ್ನ ಬಾಲವನ್ನ ಬದಿಗಿಟ್ಟು ನೀವು ಹೋಗ್ಬೋದು ಅಂತ ಹೇಳುತ್ತೆ. ಭೀಮನು ಕೋಪದಿಂದ ಕೋತಿಯ ಬಾಲವನ್ನ ತೆಗೆಯಲು ಪ್ರಯತ್ನಿಸ್ತಾನೆ. ಆದ್ರೆ ಅವನಿಗೆ ಅದನ್ನು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಆಗ ಭೀಮ ಇದು ಸಾಮಾನ್ಯ ಕೋತಿ ಅಲ್ಲ ಅಂತ ಅನ್ಕೋತಾನೆ. ಭೀಮ ಎರಡೂ ಕೈಗಳನ್ನ ಜೋಡಿಸಿ ಕೋತಿಗೆ, ನಿಮ್ಮ ಪರಿಚಯವನ್ನ ಮಾಡಿಕೊಳ್ಳಲು ನಾನು ಬಯಸುತ್ತೇನೆ ಅಂತ ಹೇಳ್ದ. ಆಗ ಕೋತಿ ಭೀಮನಿಗೆ ತಾನು ಹನುಮಂತ ಎನ್ನುವ ಸತ್ಯವನ್ನ ಹೇಳುತ್ತೆ. ಭೀಮನು ಹನುಮಂತನಿಗೆ, ನೀವು ನನ್ನ ದಾರಿಗೆ ಯಾಕೆ ಅಡ್ಡ ಮಾಡಿದ್ರಿ ಅಂತ ಕೇಳ್ದ. ಹನುಮಂತ ಭೀಮನಿಗೆ, ಮುಂದೆ ಒಂದು ವಿಶೇಷವಾದ ದೊಡ್ಡ ಅರಣ್ಯವಿದೆ. ಆ ದಾರಿಯು ಕೇವಲ ದೇವತೆಗಳಿಗೆ ಸೇರಿದ್ದು, ಮನುಷ್ಯರಿಗೆ ಸುರಕ್ಷಿತವಲ್ಲ. ಆದ್ದರಿಂದ ನಾನು ನಿನ್ನನ್ನ ರಕ್ಷಿಸಲು ಬಂದೆ ಎಂದು ಹೇಳ್ತಾನೆ. ನಂತರ ಭೀಮ ಆ ಅರಣ್ಯದ ಹತ್ರ ಏಕೆ ಬಂದೆ ಎನ್ನುವುದನ್ನ ಹನುಮಂತನಿಗೆ ಹೇಳ್ತಾನೆ. ಆಗ ಹನುಮಂತನು ಆ ಹೂವನ್ನ ಭೀಮನಿಗೆ ಕೊಡ್ತಾನೆ. ಹೀಗೆ ಭೀಮನ ಅಹಂಕಾರವನ್ನು ಹನುಮಂತನು ಪ್ರೀತಿ ಮತ್ತು ಪಾಠದಿಂದ ಸೋಲಿಸಿದ.
ಶಕ್ತಿ ಇದ್ದರೂ ವಿನಯವಿರ್ಬೇಕು. ಆ ಕ್ಷಣದಲ್ಲಿ ಭೀಮನ ಗದೆಯ ತೂಕಕ್ಕಿಂತ ಹನುಮಂತನ ಬಾಲದ ತೂಕವೇ ಹೆಚ್ಚಾಗಿತ್ತು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಕತೆ ಕೇಳಿ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.